ಇನ್ನು ಚಾಮರಾಜನಗರದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ತಾಂತ್ರಿಕ ದೋಷ ಕಂಡುಬಂದಿದೆ. ಹೀಗಾಗಿ ಜನ ಸಾಕಷ್ಟು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕಚೇರಿಯಲ್ಲಿ ಯಾವುದೇ ಕೆಲಸಗಳು ನಡೀತಾ ಇಲ್ಲ, ಟೆಕ್ನಿಕಲ್ ತೊಂದರೆ ಅಂತ ಸಬೂಬು ಹೇಳ್ತಾ ಇದ್ದಾರೆ ಈ ಸಬ್ ರಿಜಿಸ್ಟರ್ ಕಚೇರಿಯ ಸಿಬ್ಬಂದಿ. ಕಳೆದ 10 ದಿನಗಳಿಂದಲೂ ಕೂಡ ಇದೇ ರೀತಿಯಾದಂತಹ ತೊಂದರೆಯನ್ನು ಜನ ಅನುಭವಿಸ್ತಾ ಇದ್ದಾರೆ. ಯಾವುದೇ ರಿಜಿಸ್ಟರ್ ಆಗಲಿ EC ಪಡೆಯೋದಕ್ಕೂ ಕೂಡ ಜನ ಪರದಾಡ್ತಾ ಇದ್ದಾರೆ. ಕೆಲಸ ಕಾರ್ಯ ಬಿಟ್ಟು 10-15 ದಿನಗಳಿಂದಲೂ ಕೂಡ ಕಚೇರಿಗೆ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಒಂದಿನ ಎರಡು ದಿನ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ಬೋದು, ಆದರೆ 10-15 ದಿನಗಳಿಂದಲೂ ಕೂಡ ಇದೇ ರೀತಿಯಾದಂತಹ ಟೆಕ್ನಿಕಲ್ ಪ್ರಾಬ್ಲಮ್ ಅಂತಂದರೆ ಅದು ಯಾವ ರೀತಿಯಾದಂತಹ ಬಗೆಹರಿಸಲಾಗದಂತಹ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ನೀವೇ ಯೋಚನೆ ಮಾಡಿ. ಇನ್ನು ಜನ ಕೂಡ ಸಾಕಷ್ಟು ಓಡಾಡ್ತಾ ಇದ್ದಾರೆ, ಅಲ್ಲಿರುವಂತಹ ಅಧಿಕಾರಿಗಳಿಗೂ ಕೂಡ ಕೇಳ್ತಾ ಇದ್ದಾರೆ, ಸ್ವಾಮಿ ನಮ್ಮ ಕೆಲಸ ಮಾಡಿಕೊಡಿ, ತುಂಬ ದಿನದಿಂದ ಓಡಾಡ್ತಾ ಇದ್ದೀನಿ ಅಂತ. ಆದರೆ 10-15 ದಿನದಿಂದಲೂ ಕೂಡ ಕೆಲಸ ಕಾರ್ಯ ಎಲ್ಲ ಬಿಟ್ಟು ರಿಜಿಸ್ಟರ್ ಕಚೇರಿಗೆ ಆಗಮಿಸ್ತಾ ಇದ್ದಾರೆ. ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಕೆಲಸಗಳಾಗ್ತಾ ಇಲ್ಲ.
ಒಂದು 25 ದಿನದಿಂದ ECನೇ ಆಗಲಿ ಅಥವಾ ರಿಜಿಸ್ಟ್ರ್ಗಳೇ ಆಗಲಿ ಸರಿಯಾಗಿ ಯಾವುದೂ ಕೂಡ ಆಯ್ತಾ ಇಲ್ಲ. ಇಡೀ ರಾಜ್ಯಾದ್ಯಂತ ಆಗಲ್ಲ ಅಂತೇಳಿ ನಮಗೆ ಸಬೂಬು ಹೇಳ್ತಾ ಇದ್ದಾರೆ. ದಯಮಾಡಿ ಇದನ್ನು ಸರಿಪಡಿಸ್ಕೊಡ್ಬೇಕು ಅಂತ ಸಾರ್ವಜನಿಕ ಪರವಾಗಿ ತಮ್ಮಲ್ಲಿ ವಿನಂತಿಯಿಂದ, ನಮ್ರತೆಯಿಂದ ಬೇಡ್ಕೊಳ್ತಾ ಇದ್ದೀವಿ. ಪರಿಸ್ಥಿತಿ ಯಾವ ಥರ ಆಗಿದೆ ಅಂದರೆ, ಸಬ್ ರಿಜಿಸ್ಟರ್ ಆಫೀಸಿಗೆ ಬರ್ತಿರೋ ಜನಗಳು ನಾವು ಕೂಡ ಬರ್ತೀವಿ. ಒಂದು ವಾರ ಆಯಿತು ಹಾಕಿ ಸೇವೆ ಹೇಳ್ತಾವ್ರೆ. ಇವತ್ತು ನಾಳೆ ಇಲ್ಲಿ ರಾಜ್ಯಾದ್ಯಂತ ಅದದು ಇದು ಅಂತ ಹೇಳ್ತಾ ಇದ್ದಾರೆ. ಇದು ನಮಗೆ ತೊಂದರೆ ಆಯ್ತಾ ಇದೆ, ನೋಡಿ ವ್ಯವಸ್ಥೆ ಮಾಡಿಕೊಡಿ ಸ್ವಾಮಿ. ಕಳೆದ ಒಂದು 25 ದಿನದಿಂದ ECನೇ ಆಗಲಿ ಅಥವಾ ರಿಜಿಸ್ಟ್ರ್ಗಳೇ ಆಗಲಿ ಸರಿಯಾಗಿ ಯಾವುದೂ ಕೂಡ ಆಯ್ತಾ ಇಲ್ಲ. ಇಡೀ ರಾಜ್ಯಾದ್ಯಂತ ಆಗಲ್ಲ ಅಂತೇಳಿ ನಮಗೆ ಸಬೂಬು ಹೇಳ್ತಾ ಇದ್ದಾರೆ. ದಯಮಾಡಿ ಇದನ್ನು ಸರಿಪಡಿಸ್ಕೊಡ್ಬೇಕು ಅಂತ ಸಾರ್ವಜನಿಕ ಪರವಾಗಿ ತಮ್ಮಲ್ಲಿ ವಿನಂತಿಯಿಂದ, ನಮ್ರತೆಯಿಂದ ಬೇಡ್ಕೊಳ್ತಾ ಇದ್ದೀವಿ. ಪರಿಸ್ಥಿತಿ ಯಾವ ಥರ ಆಗಿದೆ ಅಂದರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.